ನಮಸ್ಕಾರ. ಈ ವಿಡಿಯೋ ನಮ್ಮೊಬ್ಬ ಕುಚುಕು ಗೆಳೆಯ ಇದ್ದಾನೆ. ಗೆಳೆಯ ಅನ್ನೋದಕ್ಕಿಂತ ಒಂದು ಮಗು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. He's a very very kind hearted person. ಹೊಗಳಿಕೆ ಈಗ ಮಾತಾಡ್ಬಿಟ್ರೆ ಹೊಗಳಿಕೆ ಆಗ್ಬಿಡ್ತದೆ. ನಾನು ಅವನ್ನ ಪ್ರೀತಿಯಿಂದ ಪುಟ್ಟ ಅಂತೀನಿ, ರೇಗ್ಸಕ್ಕೆ ಅಂತ. ಆಕ್ಚುಲಿ ಅವನ ಹೆಸರು ಪುಟ್ಟರಾಜು ಅಂತ. ಮಗುವಿನ ರೀತಿ ಮನ್ಸವನು, ಮಗುವಿನ ರೀತಿ ಕೆಲವೊಂದು ಟೈಮ್ ಹಠ ಮಾಡ್ತಾನೆ. ಮಮತ ಮುನ್ಸ್ಕೊಂಡು ಬಿಟ್ಟಿದ್ದಾನೆ. ಅದೇ ನಿಜವಾಗ್ಲೂ ಒಂದು ಲೆಕ್ಕದಲ್ಲಿ ಅಂತ ವ್ಯಕ್ತಿಯನ್ನ ನಮ್ಮ ಟೀಮಲ್ಲಿ ಇಟ್ಕೊಂಡಿರೋದಕ್ಕೆ ನನ್ಗೆ ಹೆಮ್ಮೆ ಅನ್ಸುತ್ತೆ. ಡಿಯರ್ ಪುಟ್ಟು ಪುಟ್ಟರಾಜು, ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಬೇಕು ಅಂತ ನೀನು ಬೈದಿದ್ದು ಕಾರಣ ಯಾಕೆ ಅಂತ, I want to test you. ನನ್ಗೆ ಗೊತ್ತು ನಿಮ್ಮಲ್ಲೇನು ಕಲ್ಮಶ ಇಲ್ಲ ಅಂತ. ಏನಿರಕ್ಕೆ ಸಾಧ್ಯ ಇರುತ್ತೆ ಪುಟ್ಟರಾಜು? ಹಂಗಾಗಿ ನಾನೇನೇ ಬೈದಿದ್ರು it was only to test you, okay? ಆಮೇಲೆ ಈ ಬೈದಿದ್ದನ್ನ ಮನೆ ಫ್ಯಾಮಿಲಿ ಹತ್ರ ಹೇಳಿದಾಗ ಮನೇಲಿ ಎಲ್ಲರೂ ಕೂಡ ನನ್ನನ್ನು ಬೈದ್ರು. <laughs> ಬಟ್ ಒಂದು ಚಿನ್ನ 24 ಕ್ಯಾರೆಟ್ ಅನ್ನಿಸ್ಕೊಂಡ್ಲಿಕ್ಕೆ ಬೆಂಕಿನಲ್ಲಿ ಬೀಳಲೇಬೇಕಾಗತ್ತೆ. ಆ ಪರೀಕ್ಷೆ ಎಲ್ಲರೂ ಕೊಡಬೇಕು. ನಾನು ಕೊಟ್ಟಿದ್ದೀನಿ. ಈಗ ನಾನು ಕೊಟ್ಟಾಗ ನಿಮ್ಮನ್ನು ಪರೀಕ್ಷೆ ಮಾಡೋದು ತಪ್ಪಿಲ್ಲ. It was only test. Love you Puttaraju. ಮೊನ್ನೆ ನೀವು ಕೊಡಿಸಿದ್ದು ಬ್ರಿಗೇಡ್ ರೋಡಲ್ಲಿ ಝೀಗ್ ಹೋದ್ಮೇಲೆ ಕರ್ಕೊಂಬಂದು ನನಗೆ ಏನೋ ಏನೋ ಫಿಶ್ ಕೊಡಿಸ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ನಮ್ಮ ಪುಟ್ಟ. ನನ್ನ ಆತ್ಮೀಯರಲ್ಲಿ ನಮ್ಮ ಪುಟ್ಟರಾಜು ಕೂಡ ಒಬ್ಬ. ನೋಡೋಣ, ಮುಂದೊಂದು ದಿವಸ ಸಿ.ವಿ. ರಾಮನಗರ ಏರಿಯಾದಲ್ಲಿ ಕಾರ್ಪೊರೇಟರ್ ನಿಂತ್ಕೊಬೇಕು ಅಂತ ಇದ್ದಾನೆ. ರಾಜಕೀಯವಾಗಿ ಬರ್ಬೇಕ್ರಿ ಬಡವ್ರ ಮಕ್ಕಳು, ಇದೇ ನಮ್ಮ ಆಸೆ. ಮುಂದೊಂದು ದಿನ MLAಗಳು ಆಗಲಿ, ಬಡವ್ರ ಮಕ್ಕಳು ಬೆಳಿಬೇಕಯ್ಯ. ಆ ಬೆಳೆಸೋ ನಿಟ್ಟಿನಲ್ಲಿ ಒಂದಷ್ಟು ಜನ ನಾನು ಗುಡ್ಡೆ ಹಾಕಿ ಅವ್ರನ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ಅವ್ರು ಯೋಗ್ಯಸರು. ನಾನು ಏನು ಪುಟ್ಟರಾಜು ಅಂತ ಹೇಳ್ತಾ ಇದ್ದೀನಿ, ಭೀಮಾನಗರದಲ್ಲಿ, ಜೀವನ್ ಭೀಮಾನಗರದಲ್ಲಿ ಒಂದು ಸಣ್ಣ ಟ್ರಾವೆಲ್ಸ್ ಇಟ್ಕೊಂಡು 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಕೂಡಿಟ್ಟು ಹೋರಾಟ ಮಾಡ್ತಾ ಇದ್ದಾನೆ. ಇಂಥ ವ್ಯಕ್ತಿಗಳು ಕರ್ನಾಟಕಕ್ಕೆ ಬೇಕಾಗಿದೆ, ದೇಶಕ್ಕೆ ಬೇಕಾಗಿದೆ, ಸಿ.ವಿ. ರಾಮನ್ ನಗರಕ್ಕೆ ಬೇಕಾಗಿದೆ, ಜೀವನ್ ಭೀಮನ್ ನಗರಕ್ಕೆ ಬೇಕಾಗಿದೆ. ಮೊನ್ನೆ BWSSB 500 ಕೋಟಿ ಸ್ಕ್ಯಾಮ್ ಅನ್ನ ನಮ್ಮ ಪುಟ್ಟರಾಜನೇ ಓಪನ್ ಮಾಡಿದ್ದು. ಅಲ್ಲಿರೋ ಸ್ಲಮ್ಮಲ್ಲಿ ಹೋದ್ರೆ ನೀರು ಬಿಡ್ತಾ ಇಲ್ಲ, ವಾರಕ್ಕೆ 2 ದಿವಸ ಬಿಡ್ತಾರೆ. ಪಕ್ಕದಲ್ಲಿ 10 ಫ್ಲೋರ್ 20 ಫ್ಲೋರ್ ಕಾಂಪ್ಲೆಕ್ಸ್ ಕಟ್ತಾರೆ, ಅಪಾರ್ಟ್ಮೆಂಟ್ಗಳು, ಅಲ್ಲಿ ನೀರು ಕೊಡ್ತಾ ಇಲ್ಲ. ಆದ್ರೆ ನಾವು ಆ ಸ್ಲಮ್ಮಲ್ಲಿ ಕೊಡ್ತಾ ಇದೆ. ನೋಡಿ ಸರ್, ನಾನು ಬಡತನದಲ್ಲಿ ಬಂದೆ, ನಮ್ಮ ಜನ ಅವರು ಅವ್ರಿಗೆ ನೀರು ಕೊಡಲ್ಲ ಸರ್ ಅಂತ ಅವ್ನು ಹೋರಾಟ ಅವ್ನು ಕೇಳಕ್ ಹೋದ್ರೆ MLA ಶಿಷ್ಯ ಒಬ್ಬ ಮುಸ್ಲಿಂ, ಮುಸಲ್ಮಾನರಿಗೆ ನಾನು ಎಷ್ಟು ಸಪೋರ್ಟ್ ಮಾಡ್ತೀನಿ, ರಾಸ್ಕಲ್ ಅವನೊಬ್ಬ ಮುಸಲ್ಮಾನ ರೌಡಿ ತರ ಆಡ್ತಾನಂತೆ. ಅಲ್ಲ, ಬೆಂಗಳೂರು ಪೊಲೀಸ್ ಕೇಳಿದ್ರೆ ಗುಂಡಾಕ್ಸ್ಬಿಡ್ತಾರೆ.
ಯಾಕೆ ಗೊತ್ತಾ? ಆ ಮಟ್ಟದಲ್ಲಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ರೌಡಿಸಮ್ ನಡೆಯಲ್ಲ, ನಡಿಬಾರ್ದು. ಇಲ್ಲಿ ನಡಿಬೇಕಾರ್ದು ಪೊಲೀಸ್ ಗಿರಿನೇ, ಅರ್ಥ ಆಯ್ತಾ? ನಾನು ಪೊಲೀಸರ್ಗೆ ಬೈಬೋದು, ಆದ್ರೆ ಯಾವತ್ತು ಪೊಲೀಸರನ್ನ ಕೆಲಸ ಮಾಡಕ್ ವಿರೋಧ ಮಾಡಿಲ್ಲ. ಸಮಾಜ ಕಂಟ್ರೋಲ್ ಮಾಡಕ್ ಜಗದೀಶ್ ಅಲ್ಲ, ಪೊಲೀಸರೇ ಬೇಕಾಗಿರೋದು. ಆದ್ರೆ ಪೊಲೀಸರು ಒಂದು ಲಿಮಿಟ್ ಅಲ್ಲಿ ಇರ್ಬೇಕು ಅನ್ನೋ ಒಂದೇ ಒಂದು ವಿಚಾರಕ್ಕೆ ಅವ್ರನ್ನ ಕ್ರಿಟಿಸೈಸ್ ಮಾಡ್ತೀನಿ ಹೊರತು, they are the strength of the society. ನಮ್ಮ ಕರ್ನಾಟಕ ಪೊಲೀಸು ನಮ್ಮ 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 ರಾಜ್ಯದ ಸ್ಟ್ರೆಂತ್. ಅವ್ರು ಏನೋ ಈ ಭ್ರಷ್ಟ ರಾಜಕಾರಣಿಗಳು ಒಬ್ಬ ACPಗೆ 2 ಕೋಟಿ ಇಸ್ಕೊಂತಾರೆ, ಒಬ್ಬ ಇನ್ಸ್ಪೆಕ್ಟರ್ಗೆ 1 ಕೋಟಿಯಿಂದ 10 ಕೋಟಿ ಇಸ್ಕೊಂತಾರೆ. ಏನೋ ಸತ್ಯ ಮಾತಾಡ್ಬಿಟ್ಟು ವಿಧಾನಸೌಧಕ್ಕೆ MLA ಗೆದ್ಬಿಟ್ಟು ಮಂತ್ರಿ ಆಗ್ಬಿಟ್ಟು ಲಂಚ ಕೇಳೋ ಈ ಲಂಚಕೋರರ ಹತ್ರ ನಮ್ಮ ಪೊಲೀಸರು ಹೆಂಗ್ ಜೀವನ ಮಾಡಬೇಕು? ಇಷ್ಟು ದಿನ ಬೈತಾ ಇದ್ದಿದ್ದ ಅವರನ್ನೇ, ಅವ್ರನ್ನ ಬೈತಾ ಇದ್ದೇನಕ್ಕೆ ಅಂತಂದ್ರೆ ಅವ್ರೊಂದು ಕಂಟ್ರೋಲ್ ಬರ್ಲಿ ಅಂತ. ಪಾಪ ಕಣ್ಣೀರ್ ಹಾಕ್ತಾರೆ ಅವರ ಹೆಂಡತಿ ಮಕ್ಕಳು. ನೂರಾರು ಜನ ಪೊಲೀಸರು ಹೆಂಡತಿ ಮಕ್ಕಳು ನನಗೆ ಫೋನ್ ಮಾಡಿದ್ದಾರೆ, ಮೆಸೇಜ್ ಹಾಕಿದ್ದಾರೆ. ಎಷ್ಟೋ ಜನ ನಮ್ಮ ಪೊಲೀಸರು, ನಾನು ಹೆಂಡತಿ ಅಂತ ಅನ್ನೋದಕ್ಕಿಂತ ಅತ್ಕೆಮ್ಮ ಅಂತೀನಿ, ನಮ್ಮ ಪೊಲೀಸವರ ಅತ್ಕೆಮ್ಮ, ನಮ್ಮ ಅತ್ಕೆಮ್ಮಂದ್ರು ಪೊಲೀಸವರ ಪತ್ನಿಯರು ನಮಗೆ ಫೋನ್ ಮಾಡ್ತಾರೆ. ಯಾಕಂದ್ರೆ ಬೇರೆಯವ್ರ ಹೆಣ್ಮಕ್ಳು ನಮ್ಗೆ ಅಕ್ಕ ತಂಗಿ ಆಗ್ಬೇಕು, ಇಲ್ಲ ಅತ್ತಿಗೆ ಆಗ್ಬೇಕು, ಅಣ್ಣನೋ ತಮ್ಮನೋ ಅಥವಾ ನಾದ್ನೇನೋ ಅಂತ ಹೇಳ್ಕೊಂಡ್ರು ತಪ್ಪಾಗ್ಲಾರ್ದು. ನಾವು ಬ್ಲಡ್ ಇಂದ ಸಂಬಂಧ ಇಲ್ದಿರ್ಬೋದು, ಆದರೆ ಮೊರಾಲಿಟಿಯಿಂದ ಈ ಕನ್ನಡತನ ಉಟ್ಕೊಂಡಾಗ ನಾವೆಲ್ಲ ಆಗ್ತೀವಿ. ಎಷ್ಟೋ ಜನ ಇವ್ರು ಹೇಳ್ತೀನಲ್ಲ, ಯಾರು ರೌಡಿಸಮ್ ಮಾಡಬಾರ್ದು, ನಮ್ಮ ಪೊಲೀಸರೇ ಬಾಸ್, ಅದನ್ನ ಹೇಳ್ತೀನಿ. ಯಾರಾದ್ರೂ ಬಾಲ ಬಿಸ್ರೆ ಹಿಂದೆ ಮುಂದೆ ನೋಡ್ತೀರಾ ಟ್ರೀಟ್ಮೆಂಟ್ ಕೊಡ್ಬೋದು ಕರ್ನಾಟಕ ಪೊಲೀಸು. ನಾನು ಅಡ್ಡ ಬರಲ್ಲ. ಅವ್ನು ರೌಡಿಸಮ್ ಮಾಡ್ತಾ ಇದ್ರೆ, ರೋಲ್ ಕಾಲ್ ಮಾಡ್ತಾ ಇದ್ರೆ, ನಿಮಗ್ ತೊಂದರೆ ಕೊಟ್ರೆ, ನಿಮಗೂ ತೊಂದರೆ ಕೊಟ್ಟು ಪೊಲೀಸ್ ಗಿರಿಗೆ ಏನಾದ್ರೂ ಮುಟ್ಟಿದ್ರೆ ಬಿಡಬೇಡಿ. ನನಗೊಂದು ಮೆಸೇಜ್ ಹಾಕಿ, ನೋಡಿ ಸರ್ ಈ ತರ ಮಾಡವ್ರೆ, ನಾನು ನಿಮ್ಗೆ ಅಡ್ಡ ಬರಲ್ಲ. ಸಮಾಜದಲ್ಲಿ ಕಲುಷಿತವನ್ನ ಕಾಪಾಡ್ಲಿಕ್ಕೆ ನೀವು ಏನೇ ಕ್ರಮ ತಗೊಂಡ್ರು ನಾನು ನಿಮಗೆ ಬೆನ್ನಿತ್ಕೊಂತೀನಿ. ಅಲ್ಲಿ ಹೆಚ್ಚು ಕಮ್ಮಿ ಆದ್ರೂ ನಾನು ಜೊತೆಲಿದ್ದೀನಿ. ಅಲ್ಲಿ ಒಂದು ಹೆಣ ಬಿದ್ರು ಪೊಲೀಸವ್ರ ಜೊತೆ ನಾನು ಇರ್ತೇನೆ. This is my word. ನಾನು ನಿಮ್ಮನ್ನ ಬಿಟ್ಕೊಡಲ್ಲ. ಪ್ರಶ್ನೆ ಏನಪ್ಪಾ ಅಂತಂದ್ರೆ ಲಿಮಿಟ್ಸ್ ಅನ್ನ ನೀವು ಕ್ರಾಸ್ ಮಾಡಬಾರ್ದು. ಈ ಭ್ರಷ್ಟ ರಾಜಕಾರಣಿಗಳಿಗೆ ಪೋಸ್ಟಿಂಗ್ ಅಪಾಯಿಂಟ್ಮೆಂಟ್ಗೆ 50-60 ಲಕ್ಷ ಕೊಡ್ತೀರಾ, ಏನೋ ಪ್ರಮೋಷನ್ ಕಾಸು ಕೊಡ್ಬೇಕು, ಆಮೇಲೆ ಪೋಸ್ಟಿಂಗ್ ಕಾಸು ಕೊಡ್ಬೇಕು. ಅವ್ರು ಭ್ರಷ್ಟಾಚಾರ ಮಾಡಿದ್ರೆ ನಮ್ಮ ಪೊಲೀಸರು ಎಲ್ಲಿ ಹೋಗ್ಬೇಕು? Do know one thing, ಇಷ್ಟು ಜನ ಪೊಲೀಸರನ್ನ ಬೈತೀನಲ್ಲ, ಒಂದು ಸತ್ಯ ಹೇಳ್ತೀನಿ ಕೇಳಿ. ನನ್ನ ಇನ್ವೆಸ್ಟಿಗೇಷನ್ ಪ್ರಕಾರ ಬೆಂಗಳೂರಿನ city police commissioner is gold. ಅದೃಷ್ಟ ರೀ ಅಂತ ವ್ಯಕ್ತಿ ಪೊಲೀಸ್ ಕಮಿಷನರ್ ಆಗಿರೋದು. Dayanand is gold, ಇವನು Dayanand is gold. ಭ್ರಷ್ಟಾಚಾರನ ವಿರೋಧ ಮಾಡ್ತಾನೆ ವ್ಯಕ್ತಿ. ನಾನು ಬೈತೀನಿ, ನಾನು ದಯಾನಂದ ದಯಾ ಅಂತ ಇದ್ದೆ, ನಿಮಗೆ ಡೌಟ್ ಬರಲಿ ಅಂತ ವೆರಿಫೈ ಮಾಡೋಕ್ಕೋಸ್ಕರ. ಆತನ ಬಗ್ಗೆ ಏನಾದರೂ ಏನೋ ಕೆಟ್ಟ ಮೆಸೇಜ್ ಬರುತ್ತಾ ಅಂತ ಬರಲಿಲ್ಲ. ಆತನ ಬಗ್ಗೆ ರೆಕಮೆಂಡೇಶನ್ನೇ ಬಂತು. ಸರ್ ಆ ಥರ ವ್ಯಕ್ತಿ ಅಲ್ಲ ಸರ್, ನೋಡಿ ಸರ್, ಬೇಕಾದ್ರೆ ನೀವು ಟೆಸ್ಟ್ ಮಾಡಿದ್ದೆ, ನಮ್ಮ ಟೀಮು ಟೆಸ್ಟ್ ಮಾಡಿದ್ದೆ.
ನಾನು ಖಡಾಖಂಡಿತವಾಗಿ ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಓಕೆ, ನಿಜವಾಗ್ಲೂ Dayanand is a fit person to be a Bangalore City Police Commissioner. ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾರೆ ಅವ್ರು. ಜಗದೀಶ್ಗೂ ಮಾಡಲ್ಲ, ಸಿಎಂಗೂ ಮಾಡಲ್ಲ, ಕುಮಾರಸ್ವಾಮಿಗೂ ಮಾಡಲ್ಲ, ಇನ್ನೊಬ್ಬನಿಗೂ ಮಾಡಲ್ಲ. ನ್ಯಾಯ ಎದುರೇ ಮಾಡ್ಬಿಡ್ತಾನೆ. ಯಾವನಾದ್ರೂ ಅವ್ರ ಶಿಷ್ಯಂದ್ರು ಪೊಲೀಸರು ಏನಾರ ಮಾಡಿದ್ರೆ ಹಿಂದೆ ಮುಂದೆ ನೋಡಿದ್ರೆ ಸಸ್ಪೆಂಡ್ ಮಾಡಿ ಬಿಸಾಕ್ತಾರೆ. Dayanand is a fit person to be a Bangalore City Police Commissioner. ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾರೆ ಅವ್ರು. ಜಗದೀಶ್ಗೂ ಮಾಡಲ್ಲ, ಸಿಎಂಗೂ ಮಾಡಲ್ಲ, ಕುಮಾರಸ್ವಾಮಿಗೂ ಮಾಡಲ್ಲ, ಇನ್ನೊಬ್ಬನಿಗೂ ಮಾಡಲ್ಲ. ನ್ಯಾಯ ಎದುರೇ ಮಾಡ್ಬಿಡ್ತಾನೆ. ಯಾವನಾದ್ರೂ ಅವ್ರ ಶಿಷ್ಯಂದ್ರು ಪೊಲೀಸರು ಏನಾರ ಮಾಡಿದ್ರೆ ಹಿಂದೆ ಮುಂದೆ ನೋಡಿದ್ರೆ ಸಸ್ಪೆಂಡ್ ಮಾಡಿ ಬಿಸಾಕ್ತಾರೆ. That is police commissioner Dayanand. I salute you Dayanand ಅವರೇ. ಏನಾರ ಮನ್ಸಿಗೆ ಏನಾದ್ರು ಇದು it was only testing period. ಆಮೇಲೆ ಕರ್ನಾಟಕದಲ್ಲಿ ಈ ತರ ಪೊಲೀಸ್ ಕಮಿಷನರ್ಗಳು, ಸಿಟಿ ಎಸ್ಪಿಗಳು ಇದ್ದಾರೆ. ಇನ್ನೊಬ್ಬ IPS officer police commissioner ಆಗಿದ್ದಾರೆ. ಅವ್ರ ಬಗ್ಗೆನೂ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಅವ್ರ ಬಗ್ಗೆನೂ ಸತತವಾಗಿ 15 ದಿವಸ ತನಿಖೆ ಮಾಡಿದ್ವಿ. ನಮ್ಮ ಟೀಮ್ ತನಿಖೆ ಮಾಡಿದೆ. Mysuru City Police Commissioner, I think I forgot name. Okay, Mysuru City Police Commissioner ಹೆಣ್ಮಗಳು ನೋಡ್ರಿ, ಕೆಲಸ ಮಾಡ್ಬೇಕು ಅಂತ ಬಂದ್ರೆ ಅಲ್ಲಿ 100 ತಪ್ಪೈತಿಲ್ಲ ಅಂತ ಹೇಳ್ತಾ ಇಲ್ಲ. She's trying her best. Even Dayanand ಅಷ್ಟೇ, ಎಲ್ಲ ಸರಿ ಮಾಡೋರು ಅಂತ ಹೇಳಲ್ಲ. ದಯಾನಂದ್ ಒಂದಷ್ಟು ಟ್ರೈ ಮಾಡ್ತಾವ್ರೆ. ಟ್ರೈ ಮಾಡೋ ಅಂತವ್ರಿಗೆ ನಮ್ಮದೊಂದ್ಸಲ Seema, if I'm not wrong, Mysuru City Police Commissioner Seema try ಮಾಡ್ತಾ ಇದ್ದಾಳೆ ಅವಳು. She's trying her best. ಇದೆ ಸಮಸ್ಯೆ ಇದೆ, ಅಲ್ಲಿ ಪ್ರಾಸಿಕ್ಯೂಷನ್ ನಡೀತಾ ಇದೆ, ಆಳು ಮೂಳೆ ಎಲ್ಲ ನಡೀತಾ ಇದೆ. ಆದಿಕ್ಕೆ ಅದನ್ನು ನಡ್ಕೊಂಡ್ ಬಂದಿದೆ. ಕಂಟ್ರೋಲ್ ಮಾಡಕ್ಕೆ, ಹೆಚ್ಚು ಕಮ್ಮಿ ಕಂಟ್ರೋಲ್ ಮಾಡೋಕ್ಕಾದ್ರೆ ಅದಕ್ಕೆ ಪೊಲಿಟಿಕಲ್ ಇಂಟರ್ವ್ಯೂನ್ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ಅವ್ರು ಪ್ರಯತ್ನ ಬೀಳ್ತಾರೆ. ದಯಾನಂದ್ ಆಗಿ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಆಗಿರ್ಬೋದು, ಆಮೇಲೆ ನಮ್ಮ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಆಗಿರ್ಬೋದು, ಪ್ರಯತ್ನ ಬೀಳ್ತಾ ಇದ್ದಾರೆ. ಇಂಥವ್ರ ಬೆನ್ನಿಗೆ ನಾವು ನಿಂತ್ಕೊಂತೀವಿ. This is what Jagadish is. I am not your enemy. ಸಮಾಜವನ್ನು ಸ್ವಚ್ಛ ಮಾಡಿದಾಗ ರಾಜನನ್ನ ಕಂಟ್ರೋಲ್ ಮಾಡ್ಬೇಕಾದ್ರೆ ಸೇನಾಧಿಪತಿನ ಕೈಲಿ ಹಿಡ್ಕೊಬೇಕಂತೆ. This is the policy what Britishers used. ನನಗಿದು ಗೊತ್ತಾಗಿದ್ದು 23 ವರ್ಷದ ಹಿಂದೆ, when I am studying the history of Britishers. ನಾನು ಒಂದು 10,000 ಬ್ರಿಟಿಷರ್ಸು 30 ಕೋಟಿ ಜನರ ಮೇಲೆ ಹೆಂಗೆ ಹಿಡಿತ ಸಾಧನೆ ಮಾಡಿದ್ರು ಅಂತ I was doing a research. ಆ ರಿಸರ್ಚಲ್ಲಿ ಗೊತ್ತಾಗಿದ್ದು they are using police ಅಂತ. ಪೊಲೀಸ್ ಕಂಟ್ರೋಲ್ ಅವ್ರ ಕೈಲಿದ್ರೆ, ಮೆಕ್ ಗನ್ನು ಒಂದು ಪೊಲೀಸ್ ಕಂಟ್ರೋಲ್ ಇತ್ತು ಅಂದ್ರೆ ಇಡೀ ಇಂಡಿಯಾ ಅವ್ರ ಕಂಟ್ರೋಲ್ ಇರ್ತದೆ. ನಾನು ಅಷ್ಟೇ ಅದನ್ನೇ ಮಾಡಿದ್ದು. But I went through lot of hardship ಏನೋ ಥ್ರೂ ಪೊಲೀಸ್, ನೋ ಡೌಟ್. ಅವರು ಕೂಡ ಚಾಲೆಂಜಸ್ ಕೊಟ್ರು. ಕೊಡ್ಲಿ ಬಿಡಿ, ಯಾಕೆ ಕೊಡಬಾರ್ದು, ಯಾಕೆ ಕೊಡಬಾರ್ದು? ಇವತ್ತು ಈ ಜಗದೀಶನ್ ಮಾಡೋದೇ ನಮ್ಮ ಪೊಲೀಸು, ಅವ್ರಿಗೊಂದು ಸಲಾಮ್. Okay, love you. ನಾನು PC ಇಂದ ಸಬ್ ಇನ್ಸ್ಪೆಕ್ಟರ್ಗೂ ಮುಟ್ಟಲ್ಲ. ಹಂಗಂತ ತಪ್ಪು ಮಾಡಕ್ ಹೋಗ್ಬೇಡಿ. ಸುಮಾರು ಜನ ಸಾಲ ಮಾಡಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀರಾ, 60-70 ಲಕ್ಷ. ಈ ಅವ್ರು ಎಲ್ಲಿ ಸಾಲ ತೀರಿಸ್ಬೇಕು?
ಎಲ್ಲಿ ಸಾಲ ತೀರ್ಸ್ಬೇಕು ಅವರು? ಲಂಚ ತಗೊಂಡಿಲ್ಲ, ಸಾಲ ಎಲ್ಲಿ ತೀರ್ಸಕ್ಕಾಗತ್ತೆ? ನೋಡ್ರಪ್ಪ, ನಾನೇನ CM ಆದ್ರೆ ಅಪ್ ಟು PC, minimum PCಗಳಿಗೆ 80,000 ರೂಪಾಯಿ, ಸಬ್ ಇನ್ಸ್ಪೆಕ್ಟರ್ಗೆ ಮಿನಿಮಮ್ ಟಿಲ್ ಸಬ್ ಇನ್ಸ್ಪೆಕ್ಟರ್ 1,10,000 ರೂಪಾಯಿ ಮಾಡ್ತೀನಿ, ಇನ್ಸ್ಪೆಕ್ಟರ್ಗೆ 1.5 ಲಕ್ಷ. ಮಿಕ್ಕಿದ IPSಗಳಿಗೆ ಇದ್ದೇ ಇದೆ ಫೆಸಿಲಿಟಿ. ನಾವು ಅವ್ರ ಬಗ್ಗೆ ಮಾತಾಡಿಲ್ಲ, ಅವ್ರಿಗೆ ಲೈಫು ಚೆನ್ನಾಗಿದೆ, ಬೇಕಾದ್ರೆ ಅವ್ರಿಗೂ ಇನ್ನೂ ಕೊಡೋಣ. ಸ್ಯಾಲ್ರಿ ತಗೊಳ್ಳಿ, ಲಂಚ ಮುಟ್ಬೇಡಿ. ಒಬ್ಬ PCಗೆ 80,000 ಕೊಟ್ಟು, ಒಬ್ಬ PCಗೆ, ಕರ್ನಾಟಕದ PCಗೆ 80,000 ರೂಪಾಯಿ. ನಾನು CM ಆದ್ರೆ 80,000 ರೂಪಾಯಿ ರೆಕಮೆಂಡ್ ಮಾಡಿ, ರೆಕಮೆಂಡ್ ಅಲ್ಲ, I pass the order, I get your children into Kendriya Vidyalaya, ರಾಜ್ಯ ವಿದ್ಯಾಲಯ ಅಂತ ಮಾಡಿ ಪೊಲೀಸರ ಮಕ್ಕಳಿಗೋಸ್ಕರನೇ ಸ್ಕೂಲ್ ನಮ್ಮ will run Kendriya Vidyalaya similar to school for your children ನಾನು CM ಆದರೆ. ಮತ್ತೆ ನಿಮ್ಗೆ ಕ್ಯಾಂಟೀನ್ ಫೆಸಿಲಿಟಿ ಕೊಡ್ತೀನಿ, 3 ಕೊಡ್ತೀನಿ. ದುಡ್ಡು ಮುಟ್ಟಬೇಡಿ, ಲಂಚ ದುಡ್ಡು ಮುಟ್ಬೇಡಿ ಅಂದ್ರೆ ಲಂಚ ಮುಟ್ಬೇಡಿ ಅಷ್ಟೇ ನಾನು. Okay, you will give one weekly off. Weekly off ಭಾನುವಾರ ನೀವು ವೀಕ್ಲಿ ಆಫ್ ತಗೊಳ್ಳಿ. CM ಆದ್ರೆ ನಾನು ಕೆಲಸ ಮಾಡ್ತೀನಿ, ಕ್ರೈಮ್ ಆದ್ರೆ ನಾನು ನೋಡ್ಕೊಂತೀನಿ. ಒಂದು ಕ್ರೈಮ್ ಆದ್ರೂ ಕೂಡ ನಾನು ರಿಸೈನ್ ಮಾಡ್ತೀನಿ. The day is not far, I am going to become CM. Okay, thanks a lot, love you all, see you, bye.